ಎಲ್ಲರಿಗೂ ನಮಸ್ಕಾರ, ನಾನು ಲಕ್ಕಿ ಮಾತಾಡ್ತೀನಿ. ಇವತ್ತು ಒಂದು ಪಾರ್ಟಿ ಬಂದಿತ್ತು, ಅವ್ರಿಗೆ NLM ಒಳಗೆ 500 ಪ್ಲಸ್ 25 ಈ ಥರ ಅದು ಲೋನ್ ಆಗಿದೆ NLM ಒಳಗೆ. ಸೊ ಬನ್ನಿ, ಅವ್ರಿಗೆ ಮಾತಾಡ್ತೀನಿ. ಹಲೋ, ನಮಸ್ಕಾರ ಸರ್.
ನಮಸ್ಕಾರ ಸರ್.
ನಮಸ್ಕಾರ ಸರ್, ನಿಮ್ಮ ಪರಿಚಯ ಕೊಡಿ.
ನನ್ನ ಹೆಸರು ಸುರೇಶ್ ಕುಳನವ್ರು ಅಂತ ಹೇಳ್ರಿ. ಬಾಗಲಕೋಟೆ ಡಿಸ್ಟಿಕ್ದವರು. 500 ಪ್ಲಸ್ 25 ಒಂದು NLM ಸ್ಕೀಮ್ದಾಗ ಮಾಡಿದ್ದೀವಿ ರೀ.
ಪ್ಲಸ್ 25. ಇದು ಹಾಂ, ಉಸ್ಮಾನಾಬಾದ್ ಸಲುವಾಗಿ ಯಾರಿಗೆ ಈ ಥರ ಮಾಲ್ ಬೇಕು ನಮ್ಮ ನಂಬರ್ಗೆ ಸಂಪರ್ಕ ಮಾಡಿ.
ಈಗ 200 ಉಸ್ಮಾನಾಬಾದಿಗೆ ಓದಿದ್ವಿ ರೀ.
ಹಲೋ, ಎಲ್ಲರಿಗೂ ನಮಸ್ಕಾರ, ನಾನು ಲಕ್ಕಿ ಮಾತಾಡ್ತೀನಿ, ಲಕ್ಕಿ goat farm Gulbarga. ಇವತ್ತು ನಾ ಟೋಟಲ್ 2 ಗಾಡಿ ತಂದಿದ್ದು, ಅದಕ್ಕೆ 300 ಕುರಿ ಆಯಿತು. ಅವಕ್ಕೆ ಒಳಗೆ ಎಲ್ಲ ಕಟಿಂಗ್ ಮಾಲ್ ಆಯಿತು. ಮತ್ತು ಕಟಿಂಗ್ ಮಾಲ್ ಅದು ಏನಂತನ ಅದು ಡೈರೆಕ್ಟ್ ಅಲ್ಲೇ ಹೋಗ್ತದೆ ಹೈದ್ರಾಬಾದ್ಗೆ. ಸೊ ಹೈದ್ರಾಬಾದ್ ನಮ್ಮಲ್ಲಿ 220 ಕಿಲೋಮೀಟರ್ ಆಯಿತು. ಸೊ ಅಲ್ಲೂ ಪಾರ್ಟಿ ನಮ್ಮಲ್ಲಿ ಕಂಟಿನ್ಯೂ ಹೋಗ್ತದೆ, ಮತ್ತು ಚೆನ್ನೈ ಹೋಗ್ತದೆ, ಮದ್ರಾಸ್ ಎಲ್ಲರ ಕಡೆ ಹೋಗ್ತದೆ. ಈ ಥರ ಕಟಿಂಗ್ ಮಾಲ್ ಬಿಗ್ ಸೈಜ್ಗೆ ಯಾರಿಗೆ ಬೇಕಂದ್ರೆ 40 kg ತೂಕ ಪಟ್ಟಿಗೆ ಕಡಿಮೆ ರೇಟಿನಲ್ಲಿ ನಾನು ನಿಮಗೆ ಕೊಡ್ತೀನಿ. 8,000 9,000 ಈ ಥರ ಪಟ್ಟಿ ಸಿಗ್ತದೆ. ಅದು ಪಟ್ಟಿ ಒಳಗೆ ನಿಮಗೆ ಬೇಕಂದ್ರೆ ಆಲ್ ಓವರ್ ಟ್ರಾನ್ಸ್ಪೋರ್ಟೇಷನ್ ಫ್ರೀ ಆಯಿತು. ನಿಮಗೆ ಯಾವ ಥರ ಬೇಕಂದ್ರೆ ನಮ್ಗೆ ಮಾತಾಡಬೇಕು. ಟ್ರಾನ್ಸ್ಪೋರ್ಟೇಷನ್ಗೆ 10-20 ರೂಪಾಯಿ ನಾನು ಜಾಸ್ತಿ ಅವಕ್ಕೆ ಒಳಗೆ ಅದು ಆ್ಯಡ್ ಮಾಡ್ತೀನಿ. ಇವತ್ತು ಟೋಟಲ್ 200 ಪೀಸ್ ಆಯಿತು. 200 ಪೀಸ್ ಓನ್ಲಿ ಫಾರ್ ಟಗರು ಮರಿ. ಸೊ ಈ ಥರ ಯಾರಿಗೆ ಅದು ಕಟಿಂಗ್ ಮಾಲ್, ಅದು ಕಂಪ್ನಿಗೆ ಕಟಿಂಗ್ ಮಾಲ್ ಹೋಗ್ತದೆ ನಮ್ಮದು ಅಲ್ಲ. ಸೊ ಕಟಿಂಗ್ ಮಾಲ್ ಯಾರಿಗೆ ನಮ್ಮ ಮೈಸೂರು ಒಂದು ಕಂಪ್ನಿ ಆಯಿತು, ಅವ್ರಿಗೆ ಅಲ್ಲೇ ಹೋಗ್ತದೆ. ಮತ್ತು ಚೆನ್ನೈಗೆ ಅದ, ಚೆನ್ನೈ ಹೋಗ್ತದೆ. ಈ ಥರ ಯಾರಿಗೆ ಬೇಕಂತಾನ ನಮ್ಮಲ್ಲಿ ಸಿಗ್ತದ, ನೋಡಬೇಕು. ಒಂದೇ ಸೈಜ್ ಅದ ಮಿನಿಮಮ್. ಅದಕ್ಕೆ ಮಟನ್ ಅದು ಎವ್ರೇಜ್ ಇರ್ಬೇಕಂತನ ಮಿನಿಮಮ್ 9 kg, 10 kg, 11 kg, 12 kg ಈ ಥರ ಇರ್ತದ. ಸೊ ನೀವು ನೋಡಬೇಕು, ಕ್ವಾಲಿಟಿ ನೋಡ್ಬೇಕಂದ್ರೆ ಸೊ ಫುಲ್ ಎಕ್ದಮ್ ನಾ ಅದು ಖರಾಬ್ ಮಾಲ್ ಕೊಡಲ್ಲ. ನೋಡಬೇಕು ಎಷ್ಟು ಚಂದ ಮಾಲ್.
ರೈತ ಬಾಂಧವರಿಗೆ ನಮಸ್ಕಾರ ಎಲ್ಲರಿಗೂ. ಬಾಗಲಕೋಟೆ ಜಿಲ್ಲೆಯ ರೈತರು ಟೋಟಲ್ ಆಗಿ 500 ಮೇಕೆಗಳು ತೊಗೊಂಡಿದ್ದಾರೆ ಅವರು. 200 ಉಸ್ಮಾನಾಬಾದು, 200 ಬೀಟಲ್ಲು, 100 ಶಿರೋಯಿ. ಸೊ ಟೋಟಲ್ ಆಗಿ ಮಿಕ್ಸ್ ಆಗಿ ತೊಗೊಂಡಿದ್ದಾರೆ. ಅಂದರೆ ಒಂದಿಲ್ಲ ಅಂದರೆ ಒಂದು ಲಾಭದಲ್ಲಿ ಬರಲಿ ಅಂತೇಳಿ. ಸೊ ಅವರು NLM ಸ್ಕೀಮಲ್ಲಿ ಲೋನ್ ಆಗಿತ್ತಂತೆ ಪರ್ಚೇಸ್ ಮಾಡಿದ್ದಾರೆ. ನೀವು ಅಷ್ಟೇ ಸ್ಟಾರ್ಟಿಂಗ್ ಬೇಕಾಗಿತ್ತು ಅಂದರೆ ಒಂದು 50 ಮೇಕೆಲಿಂದ ಸ್ಟಾರ್ಟ್ ಮಾಡ್ಕೋಬೋದು. ನಿಮಗೆ ಮಾರಾಟ ಮಾಡೋ ಟೆನ್ಷನೇ ಇಲ್ಲ. ಅದರಿಂದ ಬಂದಿರುವಂಥ ಮರಿಗಳು <clears throat> 3ರಿಂದ 4 ತಿಂಗಳು ಆದಮೇಲೆ ನಿಮಗೆ ಅವರೇ ರಿಟರ್ನ್ ತೊಗೊತಾರೆ. ಅಂದರೆ ಆ ಲಕ್ಕಿ ಗೋಟ್ ಫಾರ್ಮ್ದವರು ಮಾರ್ಕೆಟ್ ರೇಟ್ ಏನಿರುತ್ತೆ 6,000 7,000, ಸೊ ಆ ರೇಟಲ್ಲೇ ನಿಮಗೆ ರಿಟರ್ನ್ ತೊಗೊತಾರೆ. ಸೊ ನಿಮಗೆ ಫುಡ್ಡು, ವ್ಯಾಕ್ಸಿನೇಷನ್ ಮರಿ <coughs> ಇಲ್ಲ ಅಂತಂತಂದರೆ ನಿಮಗೆ ಟ್ರಾನ್ಸ್ಪೋರ್ಟು, ಆಮೇಲೆ ತೊಗರಿ ಒಟ್ಟು ಎಲ್ಲನೂ ಕೊಡ್ತಾ ಇದ್ದಾರೆ. ಸೊ ಅದಲ್ದೇ ಕಟಿಂಗ್ಸು ಅಂದರೆ ರಾಜಸ್ಥಾನದಲ್ಲಿ ಬರುವಂಥ ಕಟಿಂಗ್ದು ಏನು ಟಗರುಗಳು ಬರ್ತಾವಲ್ವ, ನೋಡೋಕ್ಕೆ ನಿಮಗೆ ರಾಮ್ ಬುಲೆಟು ಮತ್ತು ಡಾರ್ಪರ್ ಥರ ಕಾಣುತ್ತೆ. ಸೊ ಆ ಥರ ತಳಿ ಇರುವಂಥವು ಹೋಲ್ಸೇಲ್ ರೇಟಲ್ಲೆಲ್ಲ ಕೊಡ್ತಾರೆ ನಿಮಗೆ. ಬೇರೆ ಬೇರೆ ಕಟಿಂಗ್ ಎಲ್ಲ ಕೊಡ್ತಾರೆ. ನಿಮ್ಮ ಸಾಕಾಣಿಕೆಗೆ ಬೇಕು ಅಂದ್ರೆ ಸಾಕಾಣಿಕೆ ಸಿಗುತ್ತೆ.
ಅಲ್ಲಿಂದನೇ ಲೈವ್ ಆಗಿ ರಾಜಸ್ಥಾನಲಿಂದನೇ ನಿಮಗೆ ಅಲ್ಲಿಂದ ಲಾರಿ ಎಲ್ಲ ಬುಕ್ ಮಾಡಿಕೊಂಡು ಬರ್ತಾ ಇದ್ದಾರೆ. ಅದನ್ನು ವಿಡಿಯೋ ತೋರಿಸಿದ್ವಿ. ಮತ್ತು ಅದ್ರ ಜೊತೆ ಅಲ್ಲಿಂದನೇ ಏನಂತಂದರೆ ರಾಜಸ್ಥಾನದಲ್ಲಿರುವಂಥ ಟಗರುಗಳು, ಈಗ ನಮ್ಮ ಕಡೆ ಹೆಂಗೆ ಯಾವ ಥರ ನಾಟಿ ಟಗರು ಇರುತ್ತೆ, ಕೆಂಗುರಿ ಇರುತ್ತೆ, ಅದೇ ಥರ ಅಲ್ಲಿರುವಂಥ ಕುರಿಗಳನ್ನ ತೋರಿಸಿದ್ದಾರೆ. ಇಲ್ಲ ನಿಮಗೆ ಮೇಕೆ ಬೇಕು, ಉಸ್ಮಾನಿ ಬೇಕು, ಉಸ್ಮಾನಿಬಾದ್ ಬೇಕು, ಸಿರೋಹಿ, ಸೋಜತ್ತು, ಬೀಟಲ್, ಬರ್ಬರಿ ಯಾವ ತಳಿ ಬೇಕು ನಿಮಗೆ ಎಲ್ಲ ತಳಿನೂ ಕೊಡ್ತಾರೆ. ಸೊ ಟೋಟಲ್ ಆಗಿ ಒಂದು ಇಂಟರ್ನ್ಯಾಷನಲ್ ಗೋಟ್ ಫಾರ್ಮ್ ಅಂತಲೇ ಹೇಳ್ಬೋದು. ಕರ್ನಾಟಕ ಅಷ್ಟೇ ಅಲ್ಲ, ಓವರ್ ಆಲ್ ಇಂಡಿಯಾನೂ ಮಾಡ್ತಾ ಇದ್ದಾರೆ. ಸೊ ನೆಕ್ಸ್ಟ್ ಇಂಪೋರ್ಟ್ನು ಮಾಡ್ತಾ ಇದ್ದಾರಂತೆ ಬರುವಂಥ ದಿನಗಳಲ್ಲಿ. ಸೊ ಇಂಟರ್ನ್ಯಾಷನಲ್ ಗೋಟ್ ಫಾರ್ಮ್ ಅಂತ ಹೇಳಿದರೆ ತಪ್ಪಾಗಲಾರ್ದು. ಸುಮಾರು ನಿಮಗೆ ತಿಂಗಳಿಗೆ ಏನಿಲ್ಲ ಅಂದರೆ ಒಂದು 1000ರಿಂದ 2000 ಮೇಕೆಗಳು ಅವ್ರು ಕೊಡ್ತಾ ಇದ್ದಾರೆ, ಸೇಲ್ ಮಾಡ್ತಾ ಇದ್ದಾರೆ. ಸೊ ಅದ್ರ ಜೊತೆ ಕಟ್ಟಿಂಗನ್ನು ಕೊಡ್ತಾ ಇದ್ದಾರೆ, ಸಾಕಾಣಿಕೆ ಕೊಡ್ತಾ ಇದ್ದಾರೆ.
ಚಲೋ
ಆಮೇಲೆ ಕ್ವಾಲಿಟಿ ನೋಡಿ ನಿಮ್ಗೆ ಕಾಣ್ತಿದೆ, ಶೈನಿಂಗ್ ನೋಡಿ ಯಾವ ಥರ ಇದಾವೆ ಅಂತೇಳಿ. ಶಿರೋಯಿ ಆಗಿರ್ಬೋದು, ಬೀಟಲ್ ನೋಡಿ, ಶೈನಿಂಗ್ ನೋಡಿ ನಿಮಗೆ ಅದರಲ್ಲಿ ಕಾಂಪ್ರಮೈಸ್ ಅನ್ನೋ ಮಾತೇ ಇಲ್ಲ ಅವ್ರಿಗೆ.
ಆಂದೆ ಆಂದೆ ಪೂರಾ ಆಂದೆ. ಸ್ಲೋಲಿ ಸ್ಲೋಲಿ. ಚಲೋ ಚಲೋ
ಅದನ್ನೇ ಹೇಳ್ತಾರೆ, ರೈತರು ದುಡ್ಡು ಕೊಟ್ಟಿರ್ತಾರೆ ತಾನೇ, ನಿಮಗೆ ಯಾವ್ದು ಬೇಕೋ ಅದನ್ನು ತೊಗೊಂಡೋಗಿ ಅಂತ ಹೇಳ್ತಾರೆ ಅವರು. ಸೊ ಶೈನಿಂಗಲ್ಲಾಗಿರ್ಬೋದು, ಮಿಂಚಲ್ಲಾಗಿರ್ಬೋದು, ನಿಮಗೆ ಮೇಕೆ ಬೇಕು ಅಂತ ದುಡ್ಡು ಕೊಟ್ಟಿರ್ತೀರ, ನಿಮ್ಗೆ ಯಾವ ಥರ ಪರ್ಚೇಸ್ ಮಾಡ್ಬೇಕಂಬುದು ನಿಮಗೆ ಗೊತ್ತಿರ್ಬೇಕು.
ಚಲೋ. ಅವ್ರ ಮರಿ ಇಲ್ಲೇ ಅದ. ಅದು ನೋಡ್ರಿ, ಮರಿ ಮರಿ ಅರ್ಥ ಮಾಡ್ಕೋಬೇಕು.
ಗೊತ್ತಿದ್ದಿಲ್ಲ ಅಂದರೆ ಯಾರಿಗೆ ಅನುಭವಸ್ಥರು ಕರ್ಕೊಂಬಂದು ತೊಗೊಂಡೋಗಿ, ಓಕೆನಾ? ಯಾಕಂದ್ರೆ ನಿಮ್ಮ ದುಡ್ಡು ಇರುತ್ತೆ, ಅದನ್ನು ನೀವು ಯಾವ ಥರ ಯುಟಿಲೈಸ್ ಮಾಡ್ಕೊಂಡು ಹೆಂಗೆ ಪರ್ಚೇಸ್ ಮಾಡ್ಬೇಕು ಅನ್ನೋದು ಇಂಪಾರ್ಟೆಂಟು. ಸೊ ಅಲ್ವಾ? ಹಂಗಾಗಿ ನೋಡಿ ನಿಮಗೆ 30 kgಯಿಂದ ಹಿಡ್ಕೊಂಡು 70-80 kgವರೆಗೂ ಬೇಕಾದ್ರೆ ಸಿಗುತ್ತೆ ನಿಮಗೆ.
घुमा उधर से हल्लो हल्लो, रुक जा रुक जा,
ಎಲ್ಲ ತಳಿಗಳು ನೋಡಿ ಲೈವ್ ಆಗಿ ತೋರಿಸ್ತಾ ಇದೀವಿ ಯಾವ ಥರ ಶೈನಿಂಗ್ ಇದೆ, ಯಾವುದೇ ರೋಗ ಬಾಧೆ ಇಲ್ಲ, ಎಲ್ಲ ವ್ಯಾಕ್ಸಿನೇಟೆಡ್ ಇರುತ್ತೆ. ನೋಡಿ ಮಾಡಿ ಪರಿಶೀಲನೆ ಮಾಡಿ ಪರ್ಚೇಸ್ ಮಾಡಿ ಅಂತ ಹೇಳ್ತೀನಿ.
मार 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 मार।
ಸ್ಕ್ರೀನ್ ಮೇಲೆ ನಂಬರ್ ಕೊಟ್ಟಿದ್ದೀನಿ, ಸೊ ಕಾಂಟ್ಯಾಕ್ಟ್ ಮಾಡಿ ಅಂತ ಹೇಳ್ತಾ ವಿಡಿಯೋ ಮುಗಿಸ್ತಾ ಇದ್ದೀನಿ. ರೈತ ಬಾಂಧವರಿಗೆ ನಮಸ್ಕಾರ. ಕ್ವಾಲಿಟಿ ಅಂತೂ ನಿಮ್ಗೆ ಗೊತ್ತಿದೆ, ಲೈವ್ ಆಗಿ ರೈತರೇ ಬಂದಿದ್ದಾರೆ, ಅವರೇ ಪರ್ಚೇಸ್ ಮಾಡ್ತಾ ಇದ್ದಾರೆ. ನೋಡಿ ನಿಮಗೆ ಬೀಟಲ್ ಇದೆ, ಶಿರೋ ಇದಾವ, ಸೋಜತ್ ಇದಾವ. ಸೊ ಎಲ್ಲ ತಳಿ ನೋಡಿ ನಿಮಗೆ ಲೈವ್ ಆಗಿ ಇಲ್ಲೇ ನೋಡ್ಕೊಳ್ಳಿ ಗೊತ್ತಾಗುತ್ತೆ. ಶೈನಿಂಗ್ ನೋಡಿ ನಿಮಗೆ ಗೊತ್ತಾಗುತ್ತೆ, ಒಂದ್ಸರಿ ಅಬ್ಸರ್ವ್ ಮಾಡಿ. ಶೈನಿಂಗ್ ಆಗಿರ್ಬೋದು, ಮಿಂಚು ನೋಡಿ ಯಾವ ಥರ ಇದೆ, ನಾವು ಹೆಂಗೆ ಸಾಕ್ತೀವಿ ಫಾರ್ಮಲ್ಲಿ ಹಂಗಿದಾವೆ ನೋಡಿ. ಇದು ನೋಡಿ ವೈಟಲ್ಲಿ ನೋಡಿ ಹೆಂಗಿದೆ. ಸೊ ಎಲ್ಲ ಥರ ಕ್ವಾಲಿಟಿಯಲ್ಲಿ ಟಾಪ್ ಕ್ವಾಲಿಟಿನೇ ತರ್ತಾ ಇದ್ದಾರೆ. ಇಲ್ಲ ನಿಮಗೆ ಮರಿ ಹಾಕಿದ್ ಬೇಕಾದ್ರೆ ಮರಿ ಹಾಕಿದ್ ಸಿಗುತ್ತೆ. ಉಸ್ಮಾನಿಬಾದ್, ಸಿರೋಹಿ, ಸೋಜತ್ತು, ಬೀಟಲ್, ಬರ್ಬರಿ ಇಂಥ ತಳಿ ಅನ್ನಂಗಿಲ್ಲ, ಯಾವ್ದು ಬೇಕಾದ್ರೆ ಸಿಗುತ್ತೆ. ಇಲ್ಲ ರಾಜಸ್ಥಾನ್ ಕುರಿಗಳು ಬೇಕಂದ್ರೆ ಟಗರುಗಳು ಸಿಗುತ್ತೆ. ನೋಡಿ ನಿಮ್ಗೆ ಯಾವ ಥರ ಶೈನಿಂಗ್ ಇದೆ ಲೈವ್ ಆಗಿ ತೋರಿಸೋದು ನಿಮ್ಗೆ. ಅಂದರೆ 30 kgಯಿಂದ ಹಿಡ್ಕೊಂಡು 70ರಿಂದ 80 kgವರೆಗೂ ಸಿಗುತ್ತೆ ನಿಮಗೆ. ಸ್ಕ್ರೀನ್ ಮೇಲೆ ನಂಬರ್ ಕೊಟ್ಟಿದ್ದೀವಿ, ಕರೆ ಮಾಡಿ ಅಂತ ಹೇಳ್ತಾ ವಿಡಿಯೋ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.